ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಮೊಗ್ಗಿಗೂ ಪುಟ್ಟ ಮಕ್ಕಳ ಮನಸ್ಸಿಗೂ ಹೆಚ್ಚೇನು ವ್ಯತ್ಯಾಸ ಇರೋಲ್ಲ. ಮೊಗ್ಗು ತಂತಾನೆ ಅರಳಿ ಹೂವಾಗಬೇಕು, ಆಗಲೇ ಅದು ನೋಡೋದಕ್ಕೆ ಚಂದ. ಅದೇ ಥರ ಮಗು ಸಹಜವಾಗಿ ಬೆಳೆದ್ರೇನೆ ಚಂದ. ಮಗುವನ್ನು ನಮ್ಮ ಅನುಭವ ಎಲ್ಲ ಧಾರೆ ಎರೆದು ಸೂಪರ್ ಕಿಡ್ ಮಾಡ್ತೀವಿ ಅಂತಲೋ ಅಥವಾ ನಮಗಾದ ಯಾವ ಸಮಸ್ಯೆನೂ ಅವರಿಗಾಗಬಾರ್ದು ಅಂತ ನಮ್ಮ ನೆರಳಲ್ಲಿ ಬೆಳೆಸಿದರೆ ಅದು ಸಹಜ ಬೆಳವಣಿಗೆ ಆಗಲ್ಲ. ಮಗುವಿಗೆ ತನ್ನದೇ ವ್ಯಕ್ತಿತ್ವ ಬೆಳೆಸ್ಕೊಳ್ಳೋದಕ್ಕೆ ನಾವು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಬೇಕು. ಅದೇ ನಮ್ಮ ಕರ್ತವ್ಯ. ಪ್ರತಿನಿತ್ಯದ ಕೆಲಸಗಳಲ್ಲಿ ಮಗುವಿಗೆ ತಾನೇ ಒಂದಷ್ಟು ಕೆಲಸ ಮಾಡ್ಕೊಳ್ಳೋದಕ್ಕೆ ಬಿಡಿ. ಅದು ನಿಮ್ಮ ಸಹಾಯ ಕೇಳಿದರೆ ಮಾತ್ರ ಸಹಾಯ ಮಾಡಿ. ಅಯ್ಯೋ ಪಾಪ ಮಗು ಅಂತ ಆ ಮಗು ಕೇಳೋ ಮೊದಲೇ ಎಲ್ಲ ಉಪಚಾರ ಮಾಡಿದರೆ ಮುಂದೆ ಬೆಳೀತಾ ಸೋಮಾರಿಯೋ ಚುರುಕಿಲ್ಲದ ಮಗು ಆಗ್ಬಿಡುತ್ತೆ ಅಷ್ಟೆ. ಹಣ್ಣನ್ನು ತಿನ್ನೋಕೆ ಕೊಟ್ಟಾಗ ಇದರಲ್ಲಿ ಬೀಜ ಇರುತ್ತೆ, ತಿನ್ನುವಾಗ ಸಿಕ್ಕರೆ ತೆಗೆದು ಹಾಕು ಅಂತ ಒಂದು ಜನರಲ್ ಇನ್ಸ್ಟ್ರಕ್ಷನ್ ಕೊಡಬಹುದು. ಅದು ಬಿಟ್ಟು ಪ್ರತಿ ಹಣ್ಣಿನ ಬೀಜ ತೆಗೆದು ರೆಡಿ ಟು ಈಟ್ ಲೆವೆಲ್ಗೆ ಮಕ್ಕಳಿಗೆ ತಿನ್ನೋದಕ್ಕೆ ಕೊಟ್ಟರೆ ಯಾವ ಹಣ್ಣಲ್ಲಿ ಯಾವ ಥರದ ಬೀಜ ಇರುತ್ತೆ ಅನ್ನೋದೇ ಆ ಮಕ್ಕಳಿಗೆ ಪರಿಚಯ ಇಲ್ಲದೆ ಹೋಗ್ಬೋದು. ಮಕ್ಕಳಲ್ಲಿ ಪರ್ಫೆಕ್ಷನ್ ನಿರೀಕ್ಷೆ ಮಾಡದೆ ಅವಕ್ಕೆ ಹೇಗೆ ಬರುತ್ತೋ ಹಾಗೆ ತಲೆ ಬಾಚ್ಕೊಳ್ಳೋದಕ್ಕೆ, ಬಟ್ಟೆ ಹಾಕ್ಕೊಳ್ಳೋದಕ್ಕೆ, ಶೂಸ್ ಲೇಸ್ ಕಟ್ಕೊಳ್ಳೋದಕ್ಕೆ ಬಿಡಿ. ಹಾಡ್ತಾ ಹಾಡ್ತಾ ರಾಗ ಅಂತ ಗಾದೆ ಮಾತೇ ಇದೆಯಲ್ಲ. ಮಕ್ಕಳನ್ನ ನಿಮ್ಮ ಕಣ್ಣಳತೆಯಲ್ಲಿ ಗಮನಿಸಿ, ಅವಷ್ಟಕ್ಕೆ ಅವುಗಳ ಕೆಲಸ ಮಾಡೋದಕ್ಕೆ ಬಿಡಿ. ನಿಮ್ಮ ಹೆಜ್ಜೆ ಗುರುತಲ್ಲೇ ಮಕ್ಕಳು ಹೆಜ್ಜೆ ಇಡಬೇಕು ಅಂತ ಒತ್ತಾಯ ಮಾಡಿ ಅವುಗಳ ಸ್ವಂತಿಕೆಯನ್ನು ಹಾಳು ಮಾಡಬೇಡಿ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.